ನಮಸ್ಕಾರ, ಮೋಟಾರ್ ಮಾತಿಗೆ ಸ್ವಾಗತ. ನನ್ನ ಹೆಸರು ಹರೀಶ್.
ನಾನು ಸಾತ್ವಿಕ್.
ಮೋಟಾರ್ ಮಾತಿನಲ್ಲಿ ಸಿಗತ್ತೆ ನಿಮಗೆ ಕಾರ್ ಖರೀದಿಗೆ ಬೇಕಾಗುವಂತ ಎಲ್ಲ ಮಾಹಿತಿಗಳು ನಮ್ಮ ನಿಮ್ಮ ಕನ್ನಡದಲ್ಲಿ. 2017ರಲ್ಲಿ Kia ಭಾರತಕ್ಕೆ ಎಂಟ್ರಾದಾಗ ಮೊದಲಿಗೆ ಪರಿಚಯಿಸಿದ್ದ ಕಾರಿದು.
ಹೌದು, ಈಗ ಕಿಯಾಗೆ ನೀವು ಹೇಳ್ದಂಗೆ ಬಹಳ ಮುಖ್ಯವಾದಂಥ ಗಾಡಿ. ಕಿಯಾದವರು ಬಂದು ಎಸ್ಟಾಬ್ಲಿಷ್ ಮಾಡಿ ಈಗ ಟಾಪ್ 5 ಕಾರ್ ಕಂಪ್ನೀಸಲ್ಲಿ ಒಂದು ಭಾರತದಲ್ಲಿ. So Seltos very important. And ಮೊನ್ನೆ ಮೊನ್ನೆ ಹೊಸ ಫೇಸ್ ಲಿಫ್ಟ್ ಲಾಂಚ್ ಮಾಡಿದ್ದಾರೆ. ಫಸ್ಟ್ ಮೇಜರ್ ಫೇಸ್ ಲಿಫ್ಟ್ ಇದು ಸೆಲ್ಟಾಸ್ಗೆ ಹೆಚ್ಚು ಕಮ್ಮಿ 5-6 ವರ್ಷದಲ್ಲಿ. Again important car.
ಹೌದು, ಹಾಗೆ Kia ಬಹಳಷ್ಟು ಜನಕ್ಕೆ ಗೊತ್ತಿರತ್ತೆ, ಹುಂಡಾಯ್ದು ಸಿಸ್ಟರ್ ಕಂಪ್ನಿ ಅಂತೇಳಿ. 1998ರಲ್ಲಿ ಹುಂಡಾಯಿ ತುಂಬಾ ತೊಂದರೆಯಲ್ಲಿದ್ದಾಗ Kia ಬ್ರ್ಯಾಂಡ್ ತಗೊಂಡು ಅಲ್ಲಿಂದ ಹುಂಡಾಯ್ ಅವ್ರದ್ದು ಪ್ರಾಫಿಟಬಿಲಿಟಿ ಇನ್ಕ್ರೀಸ್ ಆಯ್ತು ಅಂತ ಹೇಳ್ತಾರೆ. ಅದಾಗಿ ಕೂಡ ಸಿಸ್ಟರ್ ಕಂಪ್ನಿ ಆಗಿ ಕೂಡ ಇಂಡಿಯಾಗೆ ಬಂದ ಮೇಲಿಂದ Kia ಅವರು ಹುಂಡಾಯ್ಗೂ ಟಫ್ ಕಾಂಪಿಟೇಷನ್ ಕೊಟ್ಟಿದ್ದಾರೆ.
ಹೌದು
ಅವರು ಒಂದೇ ಕಂಪ್ನಿ ಅಂತ ನಿಮಗೆ ಕಂಡುಹಿಡಿಯೋದು ತುಂಬಾ ಕಷ್ಟ.
ಹೌದು,
ತುಂಬಾ ಸ್ಮಾಲರ್ ಡೀಟೇಲ್ಸ್ಗೆ ಹೋದ್ರೆ ಮಾತ್ರ ನಿಮಗೆ ಇದೆರಡು ಒಂದೇ ಕಂಪ್ನಿ ಅನ್ನೋದು ಅರ್ಥ ಆಗತ್ತೆ. ಬಿಟ್ರೆ ಇಲ್ಲ ಅಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಎಕ್ಸಾಕ್ಟ್ಲಿ.
ಅದ್ರ ಬಗ್ಗೆ ಹೆಚ್ಚು ವಿವರಣೆ ನಾವು ನಮ್ಮ ವೀಕ್ಷಕರಿಗೆ ಕೊಡೋಣ ಮುಂದೆ ಕಾರ್ ಬಗ್ಗೆ ಮಾತಾಡ್ತಾ.
ಹ್ಯುಂಡೈ ಅಂತ ಹೇಳಿದ್ರಿ, ಸೊ ಹಂಗೆ ಕಂಪೇರ್ ಮಾಡಿದ್ರೆ ಸೆಲ್ಟೋಸ್ ಮತ್ತೆ ಕ್ರೇಟಾ ಒಂದೇ ಕಾರ್, ಹೆಚ್ಚು ಕಮ್ಮಿ ಒಂದೇ ಕಾರು.
ಕ್ರೇಟಾ ಒಂದೇ ಕಾರು, ಸುಮಾರು ಜನಕ್ಕೆ ಇದು ಆಶ್ಚರ್ಯ ಆಗ್ಬೋದು.
ಬಟ್ <laughs> ಪಕ್ಕ ಪಕ್ಕದಲ್ಲಿ ನಿಲ್ಸಿ ನೋಡಿದ್ರು ಓ ಇದು ಎರಡು ಒಂದೇ ತರ ಇದೆ ಅಂತ ಅನ್ಸೋದೇ ಇಲ್ಲ.
ಹೌದು
ಕಂಪೇರ್ ಟು ಮಾರುತಿ, ಟೊಯೋಟಾ, ಅದ್ರಲ್ಲಿ ಏನ್ ಡಿಫ್ರೆನ್ಸ್ ಇದೆ ಅಂತ ಹುಡುಕ್ಬೇಕು.
ಹೌದು
ಇದರಲ್ಲಿ it's completely the opposite.
ಹೌದು, ತುಂಬಾ ಚೆನ್ನಾಗಿ ಒಂದೇ ಕಾರ್ನ ಹೇಗೆ ಡಿಫ್ರೆನ್ಶಿಯೇಟ್ ಮಾಡ್ಬೋದು ಅಂತ ಕಿಯಾದವ್ರು ತೋರಿಸ್ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಹುಂಡಾಯ್ ಅವರಿಗೆ ಕಾಂಪಿಟೇಷನ್ ಕ್ರೇಟಾಗೆ ಜನ ಯೋಚನೆ ಮಾಡ್ತಾರೆ, ಕ್ರೇಟಾ ತಗೊಳೋದಕ್ಕಿಂತ ಇದನ್ನ ತಗೊಂಬೋದಾ ಅಂತ ಹೇಳಿ.
ಹೌದು ಹೌದು. ನಮ್ಮ ಜೊತೆಗಿರೋ ಗಾಡಿ ಇದು ಎಕ್ಸ್ ಲೈನ್ ಅಂತ. ಒಟ್ಟು ಸೆಲ್ಟೋಸ್ ಅಲ್ಲಿ 3 ಲೈನ್ಸ್ ಆಫ್ Models ಇದೆ. Models ತಗೊಂಡ್ರೆ ಹಂಗೆ ಅಬೌಟ್ 18-20 ಆಪ್ಷನ್ಸ್ ಇದೆ.
18.
ಬಟ್ 3 ಲೈನ್ಸ್ ಅಂತ ಕರೀತಾರೆ. ಒಂದು ಟೆಕ್ ಲೈನ್ ಅಥವಾ HT line ಅಂತ, ಇನ್ನೊಂದು GT line ಅಂತ, ಸ್ವಲ್ಪ slightly more premium looks, premium feel ಇರುವಂತ ಮಾಡೆಲ್. ಎಕ್ಸ್ ಲೈನ್ ಅಂತ, which is the exclusive version. ಇದು ಎಕ್ಸ್ ಲೈನ್ ಮಾಡೆಲ್. ಈ ಸ್ಪೆಷಲ್ ಗ್ರೇ ಮ್ಯಾಟ್ ಫಿನಿಶ್ ಅಲ್ಲಿ ಬರುತ್ತೆ. ಅದೊಂದೇ ಕಲರ್ ಆಪ್ಷನ್ ಇರೋದು ಇದರಲ್ಲಿ. And it's their best designed model. ಇದು petrol turbo 1.5 litre and DCT transmission ಇದೆ. ಅದ್ರ ಬಗ್ಗೆ ಡೀಟೇಲ್ಸ್ ಬಗ್ಗೆ ಮಾತಾಡೋಣ.
ಕಿಯಾದು ಡಿಸೈನ್ ಲ್ಯಾಂಗ್ವೇಜ್ ಯಾವಾಗಲೂ ಚೆನ್ನಾಗೇ ಇತ್ತು. ಅವ್ರು ಬಂದಾಗಿಂದ ಅವ್ರದ್ದು ಡಿಸೈನ್ಸ್, ಈ ಸೆಲ್ಟೋಸ್ ಇರ್ಬೋದು, ಸಾನೆಟ್ ಇರ್ಬೋದು, ಕಾರ್ನಿವಲ್ ಕೂಡ, ಎಲ್ಲ ಕಾರ್ಸ್ದು ಅವ್ರದ್ದು ಒಂದು ಅವ್ರದ್ದೇ ಆದ ಸ್ಟೈಲಿಂಗ್ ಇದೆ.
ಸಾನೆಟ್.
ಇದರಲ್ಲಿ ಅವರು ಟೈಗರ್ ಇನ್ಸ್ಪೈರ್ಡ್, ಅವ್ರ ಕಾರ್ಸ್ ಎಲ್ಲದನ್ನು ಟೈಗರ್ ಇನ್ಸ್ಪೈರ್ಡ್ ಫೇಸ್ ಅಂದ್ಬಿಟ್ಟು ಆ ಡಿಸೈನ್ ಲ್ಯಾಂಗ್ವೇಜ್ನ ಫಾಲೋ ಮಾಡ್ತಾರೆ. ಬಹುಶಃ ಅದಕ್ಕೆ ಇರ್ಬೋದು ಅವ್ರು 2017ರಲ್ಲಿ ಕಿಯಾನ ಇಂಡಿಯಾಗೆ ತಗೊಂಡ್ಬಂದಾಗ ಟೈಗರ್ ಶ್ರಾಫ್ ಅವರು ಅವ್ರದ್ದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು. ಏರೋಪ್ಲೇನ್ ಇಂದ ಹಾರ್ಕೊಂಡು ಆ ಥರ ಎಲ್ಲ ಏನೋ ಒಂದು ಆ್ಯಡ್ ಮಾಡಿದ್ರು. ಮೇ ಬಿ ಟೈಗರ್ ರಿಲೇಟೆಡ್ ಇರ್ಬೋದು. ಬಟ್ ಈ ಫೇಸ್ ಲಿಫ್ಟ್ ನಲ್ಲಿ ಗ್ರಿಲ್ ತುಂಬಾನೇ ರೀಡಿಸೈನ್ ಆಗಿದೆ.
ಹೌದು,
ತುಂಬಾ ಜಾಸ್ತಿನೂ ಅನ್ಸುತ್ತೆ ಒಂದೊಂದ್ಸತಿ ನೋಡಿದಾಗ, ಇಷ್ಟೊಂದು ಬ್ಯುಸಿ ಆಗ್ಬಿಟ್ಟಿದೆಯಲ್ಲ ಇದು ಅಂತ ಹೇಳಿ ಮೊದ್ಲಿಗಿಂತ.
ಕರೆಕ್ಟ್.
ಬಟ್ ಅದು ಒಬ್ಬೊಬ್ರು ಒಪಿನಿಯನ್ ಮೇಲೆ ಹೋಗುತ್ತೆ. ಓವರ್ ಆಲ್ ಆಗಿ ಚೆನ್ನಾಗಿ ಕಾಣುತ್ತೆ ಗಾಡಿ,
ನನಗೆ ಹಳೆ ಟೈಗರ್ ನೋಸ್ ಗ್ರಿಲ್ಲೇ ಇಷ್ಟ. ಇದು ಸ್ವಲ್ಪ ಸ್ವಲ್ಪ ಎಕ್ಸೆಸ್ ಆಯಿತು. ಅಂದರೆ ಈ ಎಕ್ಸ್ ಲೈನಲ್ಲಿ it is fine because ಎಲ್ಲ ಬ್ಲ್ಯಾಕ್ ಫಿನಿಶಲ್ಲಿದೆ, ಸೊ ಅಷ್ಟು ಎದ್ದು ಕಾಣಲ್ಲ. ಬಟ್ ಈ HT ಲೈನ್ಗೆ ಹೋದರೆ ಎಲ್ಲ ಕ್ರೋಮ್ ಫಿನಿಶಲ್ಲಿ ಬರೋದು ಸ್ವಲ್ಪ, ನೀವು ಹೇಳ್ದಂಗೆ ಸ್ವಲ್ಪ ಎಕ್ಸೆಸ್ ಅನ್ಸುತ್ತೆ.
ಮುಖದಕ್ಕೆ ಹೊಡೆದಂಗಿರತ್ತೆ.
ಹೌದು,
ಉಳ್ದಂತೆ ಹೆಡ್ಲೈಟ್ ಡಿಸೈನ್ ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಆದ್ರೆ ಅದ್ರ ಒಳಗಡೆ ಏನೇನಿದೆಯೋ ಅದರಲ್ಲಿ ಸುಮಾರಷ್ಟು ಬದಲಾವಣೆಗಳು ಮಾಡಿದ್ದಾರೆ. ಇವಾಗ DRL ಇಲ್ಲಿಂದ ಶುರುವಾಗಿ ಒಂದು ಆರೋ ಮಾರ್ಕ್ ತರ ಶೇಪ್ ಕೊಟ್ಬಿಟ್ಟು ಇಲ್ಲಿ ತನಕ ಹೋಗುತ್ತೆ. ಅದಲ್ದೇನೆ ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ, ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಸೀಕ್ವೆನ್ಷಿಯಲ್ ಇದೆ ಆನ್ ಮಾಡಿದಾಗ.
ಸೀಕ್ವೆನ್ಷಿಯಲ್.
ಫಾಗ್ ಲೈಟ್ಸು ಮೊದಲು ಇದ್ದಿದ್ದ ಜಾಗದಲ್ಲೇ ಇದೆ, ಐಸ್ ಕ್ಯೂಬ್ ಸ್ಟೈಲ್ದು. ಬಂಪರ್ನಲ್ಲಿ ಸಾಕಷ್ಟು ಬದಲಾವಣೆಗಳಿದಾವೆ. ಈ ಫಾಗ್ ಲ್ಯಾಂಪ್ ಹೌಸಿಂಗ್ ಡಿಸೈನ್ ಇರ್ಬೋದು. ಓವರ್ ಆಲ್ ನಿಮಗೆ ಇನ್ನೂ ಅದು ಸಹ ಜಾಸ್ತಿನೇ ಬ್ಯುಸಿಯಾಗಿ ಕಾಣಿಸುತ್ತೆ, ತುಂಬಾನೇ ಡಿಸೈನ್ಗಳು ಹಾಕಿದ್ದಾರೆ ಅಂತ ಅನ್ಸುತ್ತೆ.
ಹೌದು,
ಅದಲ್ದೇನೆ ಸೆನ್ಸಾರ್ಸ್ ಇದಾವೆ ಇಲ್ಲಿ. ಮತ್ತೆ ಈ ಗಾಡಿಗೆ ಏಡಾಸ್ ಇರೋದ್ರಿಂದ ಏಡಾಸ್ ಇದೆ, ಕ್ಯಾಮ್ರಾ ಇದೆ ಒಂದು ಇಲ್ಲಿ. ಆಮೇಲೆ ಈ black colour, piano black ಕಲರ್ನಲ್ಲಿ ಅವ್ರದ್ದು ನರ್ಲ್ಡ್ ಫಿನಿಶ್ ಅಂತ ಹೇಳ್ತಾರೆ. ಅದು ನಿಮಗೆ ಬೇರೆ ವರ್ಷನ್ಸ್ಗೆ ಹೋದಾಗ ಸ್ವಲ್ಪ ಗ್ರೇ ಸಿಲ್ವರ್ ಫಿನಿಶಲ್ಲಿದೆ, ಕ್ರೋಮಲ್ಲಿದೆ, ಅದು ನಿಮಗೆ ಎದ್ದು ಕಾಣುತ್ತೆ.
ಕ್ರೋಮಲ್ಲಿದೆ,
ಇದರಲ್ಲಿ ಅಷ್ಟೊಂದು ಗೊತ್ತಾಗಲ್ಲ, ಬಟ್ ಅದು ಚೆನ್ನಾಗಿದೆ ಆ ಡಿಸೈನ್. ಓವರ್ ಆಲ್ ಒಂದು ತುಂಬಾ ಇಷ್ಟ ಆಗುವಂತ ಒಂದು ಲುಕ್ಕು. ಕೆಲವ್ರಿಗೆ ಅಗ್ರೆಸಿವ್ ಅನ್ಸತ್ತೆ.
ಅಗ್ರೆಸಿವ್ ಲುಕ್.
ಅದು ಈ ಕಲರ್ನಲ್ಲಿ ಒಂದು ಮಾಫಿಯಾ ಲುಕ್ ತರ ಇದೆ ಈ ಗಾಡಿಗೆ. ನಿಮ್ ಬಾನೆಟ್ ಕೆಳಗಡೆ ಏನ್ ಕತೆ ಅಂತ ನೋಡೋಣ. ಇದ್ರದ್ದು ಸಪ್ರೇಟ್ ಎಂಜಿನ್ ಅನ್ಸುತ್ತೆ, ಈ top of the line X ಲೈನ್ದು.
ಹೌದು, ಇವಾಗ ಆಪ್ಷನ್ಸ್ ಬಗ್ಗೆ ಮಾತಾಡಿದ್ವಿ. ಕಿಯಾದವ್ರು ಕೊಡೋ ಅಷ್ಟು ಆಪ್ಷನ್ಸ್ ಇನ್ನು ಯಾರು ಕೊಡಲ್ಲ. ಇವಾಗ ಎರಡು ಪೆಟ್ರೋಲ್ ಎಂಜಿನ್ ಆಪ್ಷನ್ಸ್ ಇದೆ, ಒಂದು ಡೀಸೆಲ್ ಎಂಜಿನ್ ಇದೆ.
ಮೂರರಲ್ಲೂ automatic and manual, semi automatic combinations ಬರುತ್ತೆ.
IMT combination.
ಯಾ, Exactly. So ಇದರಲ್ಲಿರೋದು 1.5 litre turbo. ಇದು ಮುಂಚೆ ಸೆಲ್ಟೋಸಲ್ಲಿ 1.4 litre turbo petrol engine ಬರ್ತಾ ಇತ್ತು. ಅದನ್ನು ರೀಪ್ಲೇಸ್ ಮಾಡಿ 1.5 litre introduce ಮಾಡಿದ್ದಾರೆ. ಅಲ್ಕಜಾರಲ್ಲಿ ಮುಂಚೆ ನೋಡಿದೀವಿ ಇದನ್ನ, ಇವಾಗ ಕ್ರೆಟಾದಲ್ಲೂ ಬರುತ್ತೆ. So again, family engine, 157 bhp, 253 newton meter torque, so quite punchy engine.
ಈ ಸೈಜ್ ಕಾರ್ಗೆ ಸಾಕಷ್ಟು ದೊಡ್ಡ ಎಂಜಿನ್ನೇ ಇದು.
ಹೌದು, some amazing figures, 0 to 100 in 9 seconds. The performance is good. ಜೊತೆಗೆ ಇದು DCT, dual clutch transmission ಬರುತ್ತೆ, 7 ಸ್ಪೀಡ್ ಆಟೋಮ್ಯಾಟಿಕ್. ಈ ಎಂಜಿನ್ ಜೊತೆ IMT ಅಥವಾ auto clutch manual transmission option ಕೂಡ ಇದೆ ಬೇರೆ ವರ್ಷನ್ಸ್ ಅಲ್ಲಿ. ಇನ್ನೆರಡು ಎಂಜಿನ್ಸ್ ಬಗ್ಗೆ ಮಾತಾಡಿದ್ರೆ, 1.5 litre non turbo engine, which is the base models ಅಲ್ಲಿ HT ಲೈನಲ್ಲಿ Correct, natural aspirated engine ಬರುತ್ತೆ.
Naturally aspirated.
ಅದರಲ್ಲಿ ಮ್ಯಾನ್ಯುಯಲ್ ಆಪ್ಷನ್ ಅದೊಂದು ಎಂಜಿನ್ ಜೊತೆಗೆ ಮಾತ್ರ ಇರೋದು. ಜೊತೆಗೆ ಒಂದು CVT transmission option ಕೂಡ ಇದೆ. ಡೀಸೆಲ್ ಎಂಜಿನ್ ಬಗ್ಗೆ ಮಾತಾಡಿದ್ರೆ, 1.5 litre diesel, again ಅವ್ರ ಫ್ಯಾಮಿಲಿ ಎಂಜಿನ್, ಅಲ್ಕಜಾರ್, ಕ್ರೇಟಾ ಎಲ್ಲದರಲ್ಲೂ ಇರೋಂಥ ಎಂಜಿನ್ ಅದು. ವೆರಿ ರಿಫೈನ್ಡ್. ನಾವು ಅಲ್ಕಜಾರ್ ರಿವ್ಯೂ ಮಾಡಿದಾಗ ನೋಡಿದ್ವಿ, ವೆರಿ ಕ್ವೈಟ್ ಎಂಜಿನ್. ಜೊತೆಗೆ 6 speed again IMT introduce ಮಾಡಿದ್ದಾರೆ ಡೀಸೆಲ್ ಜೊತೆಗೆ. I think first time ಇವಾಗ ಈ semi auto clutch manual transmission introduce ಮಾಡಿರೋದು. And torque converter transmission automatic ಕೂಡ ಇದೆ ಡೀಸೆಲ್ ಜೊತೆಗೆ. ಸೊ ಅಲ್ಟಿಮೇಟ್ಲಿ ನಿಮಗೆ ಯಾವ ಆಪ್ಷನ್ ಬೇಕೋ ಅದು ಆಪ್ಷನ್ ಇದೆ.
ಬೇಕೋ.
ಬಟ್ ಎಲ್ಲ ಮಾಡೆಲ್ಸಲ್ಲೂ ಎಲ್ಲ ಆಪ್ಷನ್ ಸಿಗಲ್ಲ. ಸೊ ಕಾಂಬಿನೇಷನ್, ಐಡಿಯಲ್ ಕಾಂಬಿನೇಷನ್ನ ಹುಡ್ಕೊಳ್ಬೇಕಾಗತ್ತೆ.
ಹೌದು, ಈಗ ನಾವು ಡೈನಾಮಿಕ್ಸ್ನ ನೋಡ್ತಾ ಹೋದ್ರೆ ಬೇಸ್ ವೇರಿಯಂಟಲ್ಲಿ ಮಾತ್ರ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಇದೆ. ಅದು ಹೊರತು ನೀವು ಅದರಿಂದ ಮೇಲ್ಮೇಲಿನ ವೇರಿಯಂಟ್ಸಿಗೆ ಹೋಗ್ತಿದ್ದಾಗೇನೆ ಆಟೋಮೆಟಿಕ್ ಮಾತ್ರ ಇರುತ್ತೆ.
ಭಾರತ ಕೂಡ ಆ ಟ್ರಾನ್ಸಿಷನ್ ಆಗ್ತಾ ಇದೆ. ಮುಂಚೆ ಕಾಸ್ಟ್ ಕಾನ್ಶಿಯಸ್ ಕಂಟ್ರಿ ಅಂತ ಕರಿತಾ ಇದ್ರು. ಇವಾಗ ಕಾಸ್ಟ್ ಕಾನ್ಶಿಯಸ್ ಅಲ್ಲ, it's value conscious. So ನಾವು ಕೊಟ್ಟಿರೋ ದುಡ್ಡಿಗೆ ಏನೇನು ಫೀಚರ್ಸ್ ಬರ್ತಾ ಇದೆ, ಏನೇನು ಫೆಸಿಲಿಟೀಸ್ ಕೊಡ್ತಾ ಇದೆ, how does it make my job easier, my life easier, right?
ಹೌದು
And especially ಇವಾಗ ಇನ್ನು ಬೆಂಗಳೂರು ತಗೊಳ್ಳಿ, ಸಿಟೀಸಲ್ಲಿ ನೀವು ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಇಟ್ಕೊಂಡು ಒಂದು 10-15 ಕಿಲೋಮೀಟರ್ ಹೋಗೋಷ್ಟೊತ್ತಿಗೆ ಒಂಥರ ಸುಸ್ತಾಗುತ್ತೆ, ಕಾಲಿನ ನೋವು ಬರೋಕ್ಕೆ ಶುರು ಆಗುತ್ತೆ. So automatic is the natural progression.
ಹೌದು.
Side profile ನೋಡಿದ್ರೆ ಆ್ಯಕ್ಚುಲಿ ಏನು ಚೇಂಜಸ್ ಕಾಣೋದಿಲ್ಲ. ಒಂದು ಮೇಜರ್ ಅಪ್ಡೇಟ್ ಅಂದರೆ ಅಲಾಯ್ ವೀಲ್ಸ್. ಇವಾಗ ಟಾಪ್ ಆಫ್ the line ಮಾಡಲಲ್ಲಿ 18 ಇಂಚಿನ ಅಲಾಯ್ ವೀಲ್ ಬರುತ್ತೆ. 215/55 section ಟೈರ್ಸ್ ಇದರಲ್ಲಿ. ಲೋವರ್ ಎಂಡ್ ವರ್ಷನ್ಸಲ್ಲಿ 16 ಮತ್ತು 17 ಇಂಚ್ ಆಪ್ಷನ್ಸ್ ಕೂಡ ಇದೆ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ 17 inch is mostly ideal, ಏನಕ್ಕಂದರೆ tyre ಸ್ವಲ್ಪ ಹೈ ಪ್ರೊಫೈಲ್ ಬರುತ್ತೆ, helps in the ride.
Ride quality ಅದರಲ್ಲಿ ಜಾಸ್ತಿ ಉತ್ತಮವಾಗಿದೆ ಇದಕ್ಕಿಂತ, 18 ಇಂಚ್ಗಿಂತ.
ಹೌದು. ಓವರ್ ಆಲ್ ಅಲಾಯ್ ವೀಲ್ಸ್ ಇದು ಮೂರು ಆಪ್ಷನ್ ಇದೆ, ಮೂರೂ ಡಿಸೈನ್ ತುಂಬ ಚೆನ್ನಾಗಿದೆ. ಇದರಲ್ಲಿ diamond cut alloy wheel design ಬರುತ್ತೆ. ನಾವು ಟೆಸ್ಟ್ ಡ್ರೈವ್ ಮಾಡ್ತಿರೋ ಗಾಡೀಲಿ ಕಲರ್ ಮ್ಯಾಚ್ ಮಾಡಿ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ ಅಲಾಯ್ ವೀಲ್ಸ್ನ. But otherwise also very good alloy wheel designs.
Colour ಬಗ್ಗೆ ಮಾತಾಡ್ತಾ, ಮೈಂಟೈನ್ ಮಾಡೋ ಎಷ್ಟು ನೋಡೋದಕ್ಕೆ ಚೆನ್ನಾಗಿದೆಯೋ ಅಷ್ಟೇ ಮೈಂಟೈನ್ ಮಾಡೋದಕ್ಕೂ ಕಷ್ಟ ಇದೆ. ಹಿಂದೆಗಡೆ ಚೇಂಜಸ್, ಈ ಫೇಸ್ ಲಿಫ್ಟ್ ಜೊತೆ major change connected, almost connected tail lamps. ಯಾಕಂದರೆ ಇಲ್ಲಿ ತನಕ ಬರುತ್ತೆ, ಉಳಿದಿದ್ದೆಲ್ಲ ರೆಡ್ ಗ್ಲಾಸ್ ಪೀಸ್ ಮಾತ್ರ ಇರೋದು. ಸೊ ಇದು ಈಗಿನ car Design trend, ಎಲ್ಲ ಕಾರ್ಸಲ್ಲೂ ಕನೆಕ್ಟ್ ಆಗಿರಬೇಕು ಅನ್ನೋದು.
Trend.
ಸೊ ಚೆನ್ನಾಗಿ ಕಾಣತ್ತೆ. Kia ಲೋಗೋ ಇದೆ ಇಲ್ಲಿ. ಮತ್ತೆ ಕೆಳಗಡೆ ಬಂದಾಗ ಬಂಪರ್ ಕೂಡ ಕಂಪ್ಲೀಟ್ಲಿ ರೀಡಿಸೈನ್ ಮಾಡಿದ್ದಾರೆ. ಡ್ಯೂಯಲ್ ಎಕ್ಸಾಸ್ಟ್ ಕೊಟ್ಟಿದ್ದಾರೆ, ಅದು ಮತ್ತೆ ಸ್ಪೋರ್ಟಿ ಲುಕ್ಗೆ ಚೆನ್ನಾಗಿ ಕಾಣುತ್ತದೆ.
ಹೌದು, sporty look. I think overall ನನಗೆ ಮುಂದ್ಗಡೆ ಡಿಸೈನ್ ಚೇಂಜ್ಗಿಂತ ಹಿಂದ್ಗಡೆ ಡಿಸೈನ್ ಚೇಂಜ್ ತುಂಬ ಇಷ್ಟ ಆಯಿತು. ಈ LED lights ಆಗಲಿ ಅಥವಾ ಆ ಕೆಳಗಡೆ ಫಿನಿಶ್ ಮಾಡಿರೋ ಬಂಪರ್ ಆಗಲಿ, it's gives a much more cleaner and nicer, more up market look.
ಡಿಕ್ಕಿ ನೋಡೋಣ, ಬೂಟ್ ಸ್ಪೇಸ್ ಎಷ್ಟಿದೆ ಅಂತ ಹೇಳಿ.
ಬೂಟ್ ಸ್ಪೇಸ್ ಸೇಮ್, ಏನು ಚೇಂಜಸ್ ಇಲ್ಲ. 433 litres, flat floor ಇದೆ. ಈ same height as the bumper, so ಇಡಕ್ ತೆಗಿಯೋಕ್ಕೆ relatively easy. But height ಕಡಿಮೆ ಇರೋದ್ರಿಂದ ಸ್ವಲ್ಪ ಲಗೇಜ್ ಅಡ್ಜಸ್ಟ್ ಮಾಡಬೇಕಾಗತ್ತೆ.
ಹೌದು,
ಇದು ಟ್ರೇ ಮೇಲ್ಗಡೆ ಬರೋದ್ರಿಂದ. ಇದು 17 ಇಂಚ್ ವೀಲ್ ಬರುತ್ತೆ, spare wheel. So it's like full size, but 17 inch.
ಅಲ್ಲದೆ ಇಲ್ಲಿಂದನೇ 60-40 ಸೀಟ್ ಸ್ಪ್ಲಿಟ್ ಇದೆ, ಅದನ್ನು ಇಲ್ಲಿಂದನೇ ಆಪ್ರೇಟ್ ಮಾಡ್ಬೋದು.
ಹೌದು.
ಎಂಟರ್ ಆಗೋದು ಒಳಗಡೆ ಈಸಿಯಾಗಿದೆ. ವಯಸ್ಸಾದವ್ರಿಗೂ ಕೂಡ ಒಳಗಡೆ ಬರೋದಕ್ಕೆ ಕಷ್ಟ ಅನ್ಸೋದಿಲ್ಲ. ಸೀಟು ತುಂಬ ಫರ್ಮ್ ಆಗೂ ಇಲ್ಲ, ಹಾಗಾಗಿ ಕುತ್ಕೊಳ್ಳೋದಕ್ಕೆ ಆರಾಮಾಗೇ ಇದೆ. ಈ ಸೀಟ್ ಕೂಡ ಒಂದು ಲೆವೆಲ್ ಹಿಂದೆ ಹೋಗುತ್ತೆ, ಸೊ ನಾವು ಅದನ್ನು ರಿಕ್ಲೈನ್ ಮಾಡ್ಕೊಬೋದು. ಅದಲ್ಲದೆ ಅಂಡರ್ ಥೈ ಸಪೋರ್ಟ್ ಸ್ವಲ್ಪ ಕಮ್ಮಿ ಅನಿಸುತ್ತೆ. ಬೇರೆ ನಾರ್ಮಲ್ ಆಗಿ ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ ಹ್ಯಾಂಡ್ ರೆಸ್ಟಲ್ಲಿ. ಆಮೇಲೆ ಕೆಳಗಡೆ ಫ್ಲ್ಯಾಟ್ ಫ್ಲೋರ್ ಇರೋದ್ರಿಂದ, ಆಲ್ಮೋಸ್ಟ್ ಫ್ಲ್ಯಾಟ್ ಫ್ಲೋರ್ ಇರೋದ್ರಿಂದ ಮೂರು ಜನ ಸ್ವಲ್ಪ ಅಡ್ಜಸ್ಟ್ ಮಾಡಿ ಕುತ್ಕೊಬೇಕಾಗತ್ತೆ. ಆದರೆ ಇಬ್ಬರಿಗೆ ಕಂಫರ್ಟಬಲ್ ಆಗಿದೆ. ಅದಲ್ಲದೆ ಸೈಡ್ನಲ್ಲಿ ವಿಂಡೋ ಕರ್ಟನ್ಸ್ ಕೊಟ್ಟಿದ್ದಾರೆ. ಇಲ್ಲೊಂದು ಸಾಫ್ಟ್ ಲೆದರ್ ಮಟೀರಿಯಲ್ ಟಚ್ ಕೊಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ಬ್ರಷ್ಡ್ ಅಲ್ಯೂಮಿನಿಯಂ ಡೋರ್ ಹ್ಯಾಂಡಲ್ಸ್ ಕೊಟ್ಟಿದ್ದಾರೆ. ಮತ್ತು ಸ್ಪೀಕರ್ ಇದೆ, ಇಲ್ಲಿ ಫೋನ್ ಇಡೋದಕ್ಕೊಂದು ಜಾಗ ಇದೆ, ಕಪ್ ಹೋಲ್ಡರ್ಸ್ ಇದೆ, ಎಲ್ಲ ನಾರ್ಮಲ್ಲು. ಇಲ್ಲಿ ಸ್ಮಾರ್ಟ್ ಏರ್ ಪ್ಯೂರಿಫೈಯರ್ ಇದೆ ಒಳಗಡೆನೆ. ಇದರಲ್ಲಿ ಡಿಸ್ಪ್ಲೇ ಕೂಡ ಬರುತ್ತೆ, ಚೆನ್ನಾಗಿ ಕಾಣುತ್ತದು. AC vents ಇದೆ ಹಿಂದೆಗಡೆ ಕೂರೋರ್ಗೆ. ಆ್ಯಂಡ್ ಎರಡು USB-C type chargers, ಆಮೇಲೆ ನಮ್ಮ ಫೋನ್ ಇಟ್ಕೊಳೋದಕ್ಕೆ ಜಾಗ. ಹೆಡ್ ರೂಮ್ ಸಾಕಷ್ಟಿದೆ. ಪ್ಯಾನರೋಮಿಕ್ ಸನ್ ರೂಫ್ ಇದು. ಇದು ಪೂರ್ತಿ ಓಪನ್ ಆಗುತ್ತೆ. ಇಲ್ಲಿ ಕೂತವ್ರಿಗೂ ಸಹ ಒಳ್ಳೆ ವ್ಯೂ ಕಾಣಿಸುತ್ತೆ.
ಹಾಗಿದ್ರೂ ಸಹ ಹೆಡ್ ಸ್ಪೇಸ್ ಚೆನ್ನಾಗೇ ಇದೆ. ಉಳಿದಂತೆ ಗ್ರ್ಯಾಬ್ ಹ್ಯಾಂಡಲ್ ಇರ್ಬೋದು, LED lights ಇರ್ಬೋದು, ಎಲ್ಲ ಸ್ಟ್ಯಾಂಡರ್ಡ್, ಏನು ಚೇಂಜಸ್ ಇಲ್ಲ ಹಳೆ ಸೆಲ್ಟೋಸ್ಗೂ ಮತ್ತು ಇದಕ್ಕೂ.
ಓಕೆ, ಈಗ ಡ್ರೈವರ್ ಸೀಟಲ್ಲಿ ಕುತ್ಕೊಳ್ಳೋಣ. ಮೊದಲು ಕೀ ನೋಡಿದ್ರೆ ಸ್ವಲ್ಪ ಯುನೀಕ್ ಆಗಿದೆ. ಒಂದು ಕಡೆ ಕಿಯಾ ಲೋಗೋ ಇದೆ, ಏನು ಬಟನ್ಸ್ ಇಲ್ಲ. ಇನ್ನೊಂದು ಕಡೆ ತಿರುಗಿಸ್ ನೋಡಿದ್ರೆ ಅಲ್ಲೂ ಏನು ಬಟನ್ಸ್ ಇಲ್ಲ.
ಬಟನ್ಸ್ ಇಲ್ಲ. <laughs>
ಸೈಡಲ್ಲಿ ಬಟನ್ಸ್ ಇದೆ. ಒಂಥರ ಹಿಡ್ಕೊಂಡು ಥಂಬ್ ಹೆಬ್ಬೆಟ್ಟಲ್ಲಿ ಪ್ರೆಸ್ ಮಾಡೋಕ್ಕೆ ಚೆನ್ನಾಗಿದೆ. ಆರಾಮಾಗಿ ಲಾಕ್ ಅನ್ಲಾಕ್ ಮಾಡ್ಬೋದು. ಜೊತೆಗೆ ರಿಮೋಟ್ ಸ್ಟಾರ್ಟ್ ಮತ್ತು ಬೂಟ್ ಲಿಡ್ ಓಪನಿಂಗ್ ಬಟನ್ಸ್ ಕೂಡ ಇದೆ.
ಚೆನ್ನಾಗಿದೆ ಕೀ ಡಿಸೈನ್, ಪ್ರೀಮಿಯಂ ಆಗಿ ಕಾಣುತ್ತದೆ.
ಅಲ್ಲ? ಹೌದು. ಒಳಗಡೆ ಡೋರ್ಸ್, ಫ್ರಂಟ್ ಡೋರ್ಸ್ ನೋಡಿದ್ರೆ ಗ್ರೇ ಬ್ಲ್ಯಾಕ್ ಫಿನಿಶ್ ಎಲ್ಲ ಇದೆ. ಬ್ರಷ್ಡ್ ಅಲ್ಯೂಮಿನಿಯಂ ಹ್ಯಾಂಡಲ್ಸ್ ಸ್ವಲ್ಪ ಪ್ರೀಮಿಯಂ ಲುಕ್ ಕೊಡುತ್ತೆ. ಜೊತೆಗೆ ಇಲ್ಲಿ buttons and switches good quality. Hyundai ಥರ ಸ್ವಲ್ಪ ಇದು ಮಾಡಿಲ್ಲ, ಸ್ಕಿಂಪ್ ಮಾಡಿಲ್ಲ, ಎಲ್ಲದಕ್ಕೂ ಬ್ಯಾಕ್ ಲಿಟ್ ಇದೆ. ಎಲ್ಲ windows full auto, one touch up and down ಇದೆ. So that's good. ಈ ಡೋರ್ದು ಈ touch points, leatherette finish, soft touch. ಈ ಸೈಡ್ ಪ್ಯಾನಲ್ ಕೂಡ ಲೆದರೆಟ್ ಫಿನಿಶ್ ಇದೆ. ಥರ ಕ್ವಾಲಿಟಿ ವೈಸ್ ಒನ್ ಸ್ಟೆಪ್ ಅಬವ್ ಅಂತ ಹೇಳ್ಬೋದು.
ಹೌದು, ಅದೇ ಮೇಜರ್ ಅನ್ಸುತ್ತೆ ಈ ಕಾರ್ ಒಳಗಡೆ ಬಂದು ಕೂತಾಗ. ಹೋದ ವರ್ಷನ್ಗೂ ಅಂದರೆ ವೇರಿ ಇದು ಪ್ರೀ ಫೇಸ್ ಲಿಫ್ಟ್ಗೂ ಇದಕ್ಕೂ ಒಳಗೆ ಕೂತಾಗ ನಿಮ್ಗೆ ಡೆಫಿನೆಟ್ಲಿ ಯಾವುದೋ BMW level ಆ ರೀತಿ ಕಾರ್ದು fit and finish wise.
Dash board ಬಗ್ಗೆ ಮಾತಾಡಿದ್ರೆ ಮೇಜರ್ ಚೇಂಜ್ ಒಂದು ಈ connected LED screens, infotainment unit plus driver display. ಸ್ವಲ್ಪ ಅಲ್ಕಜಾರ್ದು obviously same software, you can find similarities, but executed very well. ಇಲ್ಲಿ ಡ್ಯಾಶ್ ಬೋರ್ಡಲ್ಲಿ ಕೆಳಗಡೆ ಬಂದರೆ ಇವಾಗ ಡ್ಯುಯಲ್ ಝೋನ್ AC, ಏನೋ ಆಟೋಮ್ಯಾಟಿಕ್ ಕ್ಲೈಮೇಟ್ ಕಂಟ್ರೋಲ್ ಇದೆ. ಏನೋ front passenger and driver separate controls ಇದೆ. ಎಲ್ಲ ಬಟನ್ಸ್ ಇದೆ, easy to access, very tactile, great. Touch screen controls ಕೂಡ, ಈ ಮೀಡಿಯಾ ಕಂಟ್ರೋಲ್ಸ್ ಕೂಡ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ವಾಲ್ಯೂಮ್ಗಾಗಲಿ ಅಥವಾ ರೇಡಿಯೋ ಟ್ಯೂನಿಂಗ್, ನ್ಯಾವಿಗೇಷನ್ ಎಲ್ಲ ಬಟನ್ಸು ಇಲ್ಲಿದೆ.
ಅಂಡ್ ಒಂದು ನನಗೆ ಇದರಲ್ಲಿ ಚೆನ್ನಾಗಿ ಅನ್ಸಿದ್ದು ಈ ಸಿಂಕ್ ಬಟನ್ ಇದೆಯಲ್ಲ, ಈ ಸಿಂಕ್ ಬಟನ್ ಯೂಸ್ ಮಾಡಿದಾಗ AC ಎಲ್ಲರದು ಸೇಮ್ ಆಗೋಗುತ್ತೆ, ಎರಡು ಝೋನ್ ಕೂಡ ಒಂದೇ ರೀತಿಲಿ ಮ್ಯಾಚ್ ಆಗುತ್ತೆ.
ಸೇಮ್, ಎರಡು ಝೋನ್ ಮ್ಯಾಚ್ ಆಗುತ್ತೆ. ಒಂದು ಸ್ಲಾಟ್ ಇದೆ ಮೊಬೈಲ್ ಚಾರ್ಜಿಂಗ್ಗೆ, wireless charging slot, cooled slot ಇದೆ ಅದು.
wireless.
ಇಲ್ಲಿ ಎರಡು USB, ಒಂದು USB A, ಒಂದೊಂದು USB-C charging port ಇದೆ, 12 ವೋಲ್ಟ್ ಸಾಕೆಟ್ ಇದೆ. ಆ್ಯಂಡ್ ಇಲ್ಲಿ ಏನಾದರೂ ಪರ್ಸು ಮೊಬೈಲ್ ಇಟ್ಕೊಳ್ಳೋ ಅಷ್ಟು ಜಾಗ ಕೂಡ ಇದೆ. ಹಾಗೆ ಕೆಳಗಡೆ ಬಂದರೆ ಗೇರ್ ಲೀವರ್ ಜೊತೆಗೆ ಇಲ್ಲಿ ಟ್ರಾಕ್ಷನ್ ಮತ್ತು ಡ್ರೈವ್ ಕಂಟ್ರೋಲ್ ನಾಬ್ ಇದೆ. Again, very tactile, very easy to use. Ventilated ಸೀಟ್ಸ್ಗೆ buttons ಇದೆ and camera and parking sensor control buttons ಕೂಡ ಇಲ್ಲೇ ಇದೆ. ಒಟ್ಟು very easy to access, very nice, and in my personally I love it. ಇನ್ನೊಂದು ಅಡಿಷನ್ ಅಂದರೆ electronic parking brake with auto hold function. ಇಲ್ಲೊಂದು ಸ್ಲಾಟ್ ಇದೆ ಮೊಬೈಲ್ ಅಥವಾ ಕೀ ಇಟ್ಕೊಳ್ಳೋಕ್ಕೆ. ಇಲ್ಲಿ ಎರಡು ಕಪ್ ಹೋಲ್ಡರ್ಸ್ ಇದೆ ವಿತ್ this removable separator, ತೆಗೆದ್ಬಿಟ್ಟು ಬೇರೆ ಏನಾದರೂ ಇಟ್ಕೋಬೋದು. ಆ್ಯಂಡ್ ಕ್ಲೋಸ್ ಮಾಡಿ ಇದ್ರ ಮೇಲೆ ಕೂಡ ಮೊಬೈಲ್ ಇಟ್ಕೊಳ್ಳೋ ಅಂಥ ಆಪ್ಷನ್ ಇದೆ. ಗೇರ್ ಲೀವರ್ ಬಗ್ಗೆ ಮಾತಾಡಿದ್ರೆ, I think ಚೆನ್ನಾಗಿದೆ ಹೋಲ್ಡ್ ಮಾಡೋಕ್ಕೆ, leather wrapped. I think button is also nice, brush aluminium finish, so no complaints. Armrest adjustable ಇಲ್ಲ, but good leatherette finish, soft ಇದೆ. ಸೊ ಎಲ್ಬೋಗೆ ಕಂಫರ್ಟಬಲ್ ಅನಿಸುತ್ತೆ. ಒಳಗಡೆ ಡೀಸೆಂಟ್ ಅಮೌಂಟ್ ಆಫ್ ಸ್ಪೇಸ್, ತುಂಬ ಏನು ಡೀಪ್ ಇಲ್ಲ. ಆ್ಯಂಡ್ ಸ್ವಲ್ಪ ಇಲ್ಲಿ ಏರ್ ಪ್ಯೂರಿಫೈಯರ್ ಬಂದಿರೋದ್ರಿಂದ ಮೇಲ್ಗಡೆ ಸ್ವಲ್ಪ ಸ್ಪೇಸ್ ಇದಾಗುತ್ತೆ, ಕವರ್ ಆಗುತ್ತೆ. ಬಟ್ ಚಿಕ್ಕ ಪುಟ್ಟ ಸಾಮಾನುಗಳು ಇಟ್ಕೊಳ್ಳೋಷ್ಟು ಜಾಗ ಇದೆ. ಡ್ರೈವಿಂಗ್ ಪೊಸಿಷನ್ ಬಗ್ಗೆ, ಡ್ರೈವಿಂಗ್ ಸೀಟ್ ಬಗ್ಗೆ ಮಾತಾಡೋಣ. Overall, I think seats, especially X ಲೈನಲ್ಲಿ ಈ ಕ್ವಿಲ್ಟೆಡ್ ಲೆದರೆಟ್ ಸೀಟ್ಸ್ ಬರುತ್ತೆ. ಸ್ವಲ್ಪ ಎಕ್ಸ್ಟ್ರಾ ಸಾಫ್ಟ್ ಇದೆ. ಆ ಸ್ಟಿಚಿಂಗ್ ಎಲ್ಲ ಚೆನ್ನಾಗಿದೆ. ಸ್ವಲ್ಪ ಎಕ್ಸೆಸಿವ್ ಆಗಿದೆ stitching, but feels very good, very comfortable. Driving position ಆರಾಮಾಗಿ ಅಡ್ಜಸ್ಟ್ ಮಾಡ್ಕೋಬೋದು. 6 way adjustable electrical seat adjustment ಇದೆ. ಮೆಮರಿ ಫಂಕ್ಷನ್ ಇಲ್ಲ, ಸೊ ಅದೊಂದು addition would have been amazing. Especially electrical adjustable seats ಇದ್ದಾಗ ಮೆಮರಿ ಫಂಕ್ಷನ್ ಐಡಿಯಲಿ ಇರಬೇಕು.
ಪ್ಯಾಸೆಂಜರ್ ಸೀಟ್ ಕೂಡ ಎಲೆಕ್ಟ್ರಿಕಲಿ ಅಡ್ಜಸ್ಟೆಡ್ ಇಲ್ಲ, ಇನ್ನೂ Manual ಆಗೇನೆ ಮೂವ್ ಮಾಡಬೇಕಿದೆಲ್ಲ.
Steering wheel flat bottom steering wheel ಇದೆ, ಲೆದರ್ ರ್ಯಾಪ್ಡ್ ಇದೆ. ಇಟ್ಕೊಳ್ಳೋಕ್ಕೆ it's very nice. ಇದ್ರ ಮೇಲಿರೋ ಕಂಟ್ರೋಲ್ಸ್ ಅಗೇನ್ ಹ್ಯುಂಡೈ ಜೊತೆ ಶೇರ್ ಮಾಡಿರುವಂಥದ್ದು. ಅಲ್ಕಜಾರಲ್ಲಿ ಸಿಮಿಲರ್ ಕಂಟ್ರೋಲ್ಸ್ ಬರುತ್ತೆ. Very easy to use, very tactile. ಎಲ್ಲ ಕಂಟ್ರೋಲ್ಸು ಇಲ್ಲೇ ಇದೆ. ಲೆಫ್ಟ್ ಸೈಡಿಗೆ ಮೀಡಿಯಾ ರಿಲೇಟೆಡ್ ಕಂಟ್ರೋಲ್ಸ್, ರೈಟ್ ಸೈಡಿಗೆ ಈ driver display controls plus cruise control ಎಲ್ಲ ಬಟನ್ಸ್ ಇದೆ. Drivers display is a new addition, very crisp, same 12.25 inch screen, customizable options, display quality ತುಂಬ ಚೆನ್ನಾಗಿದೆ. ನಮ್ಮ ಡ್ರೈವ್ ಮೋಡ್ಸ್ ಪ್ರಕಾರ ಡಿಸ್ಪ್ಲೇ ಚೇಂಜ್ ಆಗುತ್ತೆ ಅಥವಾ ಹಾಗೇನೆ ನಮಗೆ ಇಷ್ಟ ಬಂದಂಗೆ ಚೇಂಜ್ ಮಾಡ್ಕೋಬೋದು ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು, if you want a more aggressive looking display or nice looking display. ಇದರಲ್ಲಿ ಹೆಡ್ಸಪ್ ಡಿಸ್ಪ್ಲೇ ಕೂಡ ಬರುತ್ತೆ. It's a colour screen heads up display. ಅದರಲ್ಲಿ ಡೈರೆಕ್ಷನ್ಸ್ ಕೂಡ ತೋರಿಸುತ್ತೆ ನ್ಯಾವಿಗೇಷನ್ದು. Lights full automatic headlight unit ಬರುತ್ತೆ. ಜೊತೆಗೆ ವೈಪರ್ ಕೂಡ ಫುಲ್ಲಿ ಆಟೋಮ್ಯಾಟಿಕ್ ಇದೆ. ಪ್ಯಾಡಲ್ ಶಿಫ್ಟರ್ಸ್ ಬರುತ್ತೆ ಆಟೋಮ್ಯಾಟಿಕ್ ವರ್ಷನ್ ಆದ್ರಿಂದ. ಇದರಲ್ಲಿ ಎಸ್ಪೆಷಲಿ DCTನಲ್ಲಿ the response is immediate. ನಾವು ಅಗೇನ್ ಡ್ರೈವ್ ಮಾಡಿದಾಗ ಟ್ರೈ ಮಾಡೋಣ. I think overall again quality shows and ಈ ಡ್ರೈವಿಂಗ್ ಪೊಸಿಷನ್ ಹೈಟ್ ವೈಸ್ ಆಗಲಿ ಅಥವಾ ವಿಸಿಬಿಲಿಟಿ ವೈಸ್ ಆಗಲಿ, it's really good. I think ಮುಂಚೆನೂ ಸೆಲ್ಟಾಸಲ್ಲಿ ಅದು ಕ್ವಾಲಿಟಿ ಮುಂಚೆಯಿಂದನೂ ಕಂಟಿನ್ಯೂ ಆಗಿದೆ. ಇದರಲ್ಲಿ obviously it's taken up one notch.
Glove box ತುಂಬ ವಿಶೇಷ ಏನೂ ಇಲ್ಲ ಇದರಲ್ಲಿ. ಮೀಡಿಯಮ್ ಸೈಜ್ ಗ್ಲೋ ಬಾಕ್ಸ್ ಇದೆ, ಡಾಕ್ಯುಮೆಂಟ್ಸ್ ಎಲ್ಲ ಇಡೋದಕ್ಕೆ ಸಾಕು.
ಇನ್ಫೋಟೈನ್ಮೆಂಟ್ ಯೂನಿಟ್ ಬಗ್ಗೆ ಮಾತಾಡೋದಾದ್ರೆ ಅದು 10.25 inch touch screen, very crisp, very easy to use. Again ಅಲ್ಕಜಾರಲ್ಲಿ ಇದೇ ಸಿಮಿಲರ್ ಯೂನಿಟ್ನ ಟ್ರೈ ಮಾಡಿದ್ದೀವಿ. Very intuitive, same software, but ಸ್ವಲ್ಪ ಕಿಯಾದು ಕಸ್ಟಮೈಸೇಷನ್ ಇದೆ. ಇನ್ಬಿಲ್ಟ್ ನ್ಯಾವಿಗೇಷನ್ ಇದೆ, ಮ್ಯಾಪ್ ಮೈ ಇಂಡಿಯಾದು ಸಾಫ್ಟ್ವೇರ್. ಇಲ್ಲಾಂದರೆ Android Auto, Apple CarPlay options ಕೂಡ ಇದೆ.
ಆದರೆ Android Auto, Apple CarPlay wireless ಇಲ್ಲ.
but ವೈರ್ಲೆಸ್ ಇಲ್ಲ, ಇನ್ನೂ ವೈರ್ಲೆಸ್ ಆಪ್ಷನ್ ಕೊಟ್ಟಿಲ್ಲ, ವೈರ್ಡ್ ಮಾತ್ರ ಇದೆ.
ಯಾಕೆ Kia, ಯಾಕೆ ಇಷ್ಟೆಲ್ಲ ಕೊಟ್ಬಿಟ್ಟು ವೈರ್ಲೆಸ್ ಯಾಕೆ ಕೊಟ್ಟಿಲ್ಲ?
<laughs> ಆಡಿಯೋ ಸಿಸ್ಟಮ್ ಇದರಲ್ಲಿ ಬೋಸ್ದು 8 ಸ್ಪೀಕರ್ ಆಡಿಯೋ ಸಿಸ್ಟಮ್ ಬರುತ್ತೆ. Pretty good quality, clarity wise ತುಂಬ ಚೆನ್ನಾಗಿದೆ. ಹೈ ಬೇಸ್ ಬರೋದಿಲ್ಲ. I think even ಅಲ್ಕಜಾರಲ್ಲೂ it's same set of speakers. So the sound quality is good, but not for people who love high bass, high beats kind of thing. ಹೀಗೆ ಮೇಲ್ಗಡೆ ಬಂದರೆ ಆಟೋ ಡಿಮ್ಮಿಂಗ್ IRVM ಬರುತ್ತೆ. ವಿಸಿಬಿಲಿಟಿ ಚೆನ್ನಾಗಿದೆ, ಫುಲ್ ವಿಡ್ತ್ ಚೆನ್ನಾಗಿ ಕವರ್ ಆಗುತ್ತೆ. ಮೇಲ್ಗಡೆ ಸನ್ ಗ್ಲಾಸ್ ಹೋಲ್ಡರು, ಲೈಟ್ಸು ಮತ್ತು ಸನ್ ರೂಫ್ ಕಂಟ್ರೋಲ್ಸ್ ಬಟನ್ಸ್ ಇದೆ. ಓಕೆ, ಈಗ ಡ್ರೈವ್ ಹೋಗೋಣ. ಸೀಟ್ ಬೆಲ್ಟ್ Adjustable ಇದೆ.
Seat belt.
ಸೀಟ್ ಬಗ್ಗೆ ಯಾವಾಗಲೇ ಮಾತಾಡಿದೆ, it's very easy to get to a comfortable position. Under thigh support ಕೂಡ ಅಡ್ಜಸ್ಟಬಲ್ ಇದೆ. ವಿಸಿಬಿಲಿಟಿ ಕೂಡ ಬಾನೆಟ್ ಲೈನ್ಸ್ ಕ್ಲಿಯರ್ ಆಗಿ ಕಾಣುತ್ತೆ. ಪಿಕಪ್ ಬಗ್ಗೆ ಮಾತಾಡೋದಾದ್ರೆ ಒಂದು ಇದು turbo charged petrol engine. So initial turbo lag ಸ್ವಲ್ಪ ಇದೆ, up to about 1500 RPM ವರೆಗೆ ಸ್ವಲ್ಪ ಗೊತ್ತಾಗುತ್ತೆ. It's not very noticeable. ಅದಾದಮೇಲೆ it's got very good pickup. ಅದು ಇವಾಗ ನಾರ್ಮಲ್ ಡ್ರೈವ್ ಮೋಡಲ್ ಇದೆ, it's is pretty good. ಅದನ್ನು ಸ್ಪೋರ್ಟ್ಸ್ ಮೋಡಿಗೆ ಹಾಕಿದ್ರೆ it's a completely different experience. Full power unleash ಆಗುತ್ತೆ, ಒಳ್ಳೆ ಇಮಿಡಿಯೇಟ್ ಪಿಕಪ್ ತಗೊಳುತ್ತೆ. Gear changes are very Quick paddle shifters, immediate response ಸಿಗುತ್ತೆ. Sports mode, it's made for the sports mode. <laughs> ಈ ಕಾರು ಈ ಟರ್ಬೋ ಚಾರ್ಜ್ಡ್ ಎಂಜಿನಲ್ಲಿ insulation can be better. I think it is beter in Creta and Alcazar. Steering wheel ಕೂಡ ವೆಲ್ ವೆಯ್ಟೆಡ್, ಸಿಟಿ ಸ್ಪೀಡ್ಸಲ್ಲಿ ಲೈಟ್ ಆಗಿದೆ. ಸ್ವಲ್ಪ ಹೈವೇ ಸ್ಪೀಡ್ಸ್ಗೆ ಹೋದಾಗ ಚೆನ್ನಾಗಿ ವೇ ಅಪ್ ಆಗುತ್ತೆ. ಸೊ ಕಂಟ್ರೋಲ್ ಚೆನ್ನಾಗಿ ಸಿಗತ್ತೆ. ಸಸ್ಪೆನ್ಷನ್ ಟ್ಯೂನಿಂಗ್ ಸ್ಪೋರ್ಟಿ ಆಗಿ ಸ್ವಲ್ಪ ಸ್ಟಿಫ್ ಆಗಿರೋದ್ರಿಂದ handling is more composed. Ride ನಿಮ್ಗೆ ಹೇಗೆ ಅನ್ಸುತ್ತೆ ರೈಡ್?
ರೈಡ್ ಈ ಥರ ರೋಡ್ಸಲ್ಲಿ ಅಷ್ಟೊಂದು ಗೊತ್ತಾಗೋದಿಲ್ಲ, ಬಟ್ ಎಲ್ಲೆಲ್ಲಿ ಹೊಂಡಗಳು ಇತ್ತೋ ಅಲ್ಲಿ ಸ್ವಲ್ಪ ಸ್ಟಿಫ್ ಅನ್ಸುತ್ತೆ.
ಹಳೆ ಸೆಲ್ಟಾಸ್ಗೆ ಕಂಪೇರ್ ಮಾಡಿದ್ರೆ ಸಸ್ಪೆನ್ಷನ್ ಸ್ವಲ್ಪ ಸಾಫ್ಟ್ ಆಗಿದೆ ರಿಲೇಟಿವ್ಲಿ. ಆದ್ರೂ ಎಸ್ಪೆಷಲಿ ಹಿಂದ್ಗಡೆ ಸೀಟಲ್ಲಿ ಸ್ವಲ್ಪ ಜಾಸ್ತಿ ಗೊತ್ತಾಗುತ್ತೆ ಇದು movement and stiffness.
ಹೌದು ಹೌದು.
Engine performance ಜೊತೆಗೆ ಬ್ರೇಕಿಂಗ್ ಪರ್ಫಾರ್ಮೆನ್ಸು ಚೆನ್ನಾಗಿದೆ. ಆಲ್ ವೀಲ್ ಡಿಸ್ಕ್ ಬ್ರೇಕ್ಸ್ ಬರುತ್ತೆ. The stopping distance is good, brake bite ಚೆನ್ನಾಗಿದೆ, ಅನ್ಯಾಚುರಲ್ ಅನ್ಸೋದಿಲ್ಲ. ಹಾಗೆ ಸೇಫ್ಟಿ ಬಗ್ಗೆ ಮಾತಾಡ್ತಾ ADAS level 2 ADAS functionality ಬರುತ್ತೆ ಈ ಗಾಡಿನಲ್ಲಿ. Adaptive cruise control, lane keep assist, rear cross traffic alert, blind spot alert, automatic emergency braking ಇದೆ and it works well. So safety ಬಗ್ಗೆ ನೋಡಿಕೊಂಡ್ರೆ 6 air bags standard, ABS, EBD, traction control, ESC ಅವೆಲ್ಲ features wise it's comes fully loaded.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಸೆಲ್ಟೋಸ್ ಫೇಸ್ ಲಿಫ್ಟ್ ಬಗ್ಗೆ ಪಾಸಿಟಿವ್ಸ್ ನೆಗೆಟಿವ್ಸ್ ವಿವರಣೆ ಕೊಡೋಣ. ಪಾಸಿಟಿವ್ಸಿಂದಾನೇ ಶುರು ಮಾಡೋಣ. ಪಾಸಿಟಿವ್ಸಲ್ಲಿ Kia ಅಂದ ತಕ್ಷಣ ಫೀಚರ್ಸ್.
ಇವಾಗ ಬೇರೆ ಬೇರೆ ಥರದ ಬಯರ್ಸ್ಗೆ ಬೇಕಾಗುವಂಥ ಆಪ್ಷನ್ಸು, ಫೀಚರ್ಸ್ ಇಲ್ಲಿ ಥರ ವೈಡ್ ಪ್ರೈಸ್ ರೇಂಜಲ್ಲಿ ಅವೈಲಬಲ್ ಇದೆ. ಸೊ ಯಾವುದೇ ಮೇಜರ್ ಮಿಸ್ಸಿಂಗ್ ಫೀಚರ್ ಅನ್ನೋಂಥದ್ದು ಇಲ್ಲ. So definitely positive.
ಹೌದು
ಜೊತೆಗೆ I think engine options, engine and transmission combination options, petrol, diesel, turbo options in general, I think big positive.
ಹೌದು ಹೌದು. ಮೂರನೇದಾಗಿ ಫಿಟ್ ಆ್ಯಂಡ್ ಫಿನಿಶ್. ನಿಮಗೆ ಎಲ್ಲೂ ಕಾರಲ್ಲಿ ದೊಡ್ಡ ದೊಡ್ಡ ಗ್ಯಾಪ್ಸ್ ಇದೆ ಅಂತ ಆಗಲಿ ಆ ರೀತಿ ನಿಮ್ಗೆ ಎಲ್ಲೂ ಕಾಣಿಸಲ್ಲ.
ಹೌದು,
ಓವರ್ ಆಲ್ ಅವ್ರದ್ದು Kia ಅವ್ರದ್ದು ಪ್ರೆಸೆಂಟೇಷನ್ ತುಂಬ ನೀಟ್.
ಹಾಂ, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ಒಳಗಡೆ. ಸೊ ಅಲ್ಲಿ ಒಂಥರ ಸ್ವಲ್ಪ ಅಪ್ ಮಾರ್ಕೆಟ್ ಎಕ್ಸ್ಪೀರಿಯನ್ಸು, ಒಂಥರ ನೆಕ್ಸ್ಟ್ ಸೆಗ್ಮೆಂಟ್ದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. So fit and finish is definitely positive.
ಹೌದು. ಆಮೇಲೆ ಈ ಇನ್ಫೋಟೈನ್ಮೆಂಟ್ ಸಿಸ್ಟಮು ಅದು ಎಲ್ಲ ಕೆಲವು ಮ್ಯಾನುಫ್ಯಾಕ್ಚರರ್ಸ್ದು ಮಧ್ಯ ಮಧ್ಯ ಹ್ಯಾಂಗ್ ಆಗೋದು, ಆಫ್ ಆಗೋದು, ಆ ರೀತಿ ಇಶ್ಯೂಸು ಕಿಯಾದಲ್ಲಿ ಬರೋದಿಲ್ಲ.
ಹೌದು, I think that's the fourth positive. ಒಂಥರ ಫಸ್ಟ್ ಫ್ರೀ ಎಕ್ಸ್ಪೀರಿಯನ್ಸ್ ಅಂತೀವಲ್ಲ ಹಾಗೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಸರ್ವಿಸ್ ಸೆಂಟರ್ಸ್ ಅವ್ರ ಸರ್ವಿಸ್ ಕ್ವಾಲಿಟಿ is consistent, ಇಮಿಡಿಯೇಟ್ ಆಗಿ ರೆಸ್ಪಾಂಡ್ ಮಾಡ್ತಾರೆ.
ಹೌದು
ಹ್ಯುಂಡೈ ಆಗಲಿ Kia ಆಗಲಿ, I think ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ಅಬ್ಸಲ್ಯೂಟ್ಲಿ ಫಸ್ಟ್ ಫ್ರೀ ಎಕ್ಸ್ಪೀರಿಯನ್ಸ್.
ಹೌದು. ಹಾಗೆ ಕಾನ್ಸ್ ಅಥವಾ ನೆಗೆಟಿವ್ಸ್ ಬಗ್ಗೆ ಮಾತಾಡ್ತಾ ಫಸ್ಟ್ ತಲೆಗೆ ಬರೋದು Kia ಅಂದಾಗ ಸೇಫ್ಟಿ. ಆ ಸೇಫ್ಟಿನಲ್ಲಿ ಅದೊಂದು 3 ವರ್ಷನ 4 ವರ್ಷದ ಹಿಂದೆ ಒಂದು ಕಾರು ಎರಡಾಗಿ <laughs> ಸ್ಪ್ಲಿಟ್ ಆಗಿತ್ತಲ್ಲ, ಎಷ್ಟೋ ಜನಕ್ಕೆ ಇನ್ನೂ ತಲೆನಲ್ಲಿ ಕಾರ್ ಸೇಫ್ಟಿ ಅಂದಾಗ Kia ಅಂದಾಗ ಅದೇ ಬರುತ್ತೆ. Ratings
Global NCAP rating last time ಮಾಡಿದಾಗ 3 ಸ್ಟಾರ್ ಬಂದಿತ್ತು ಅಷ್ಟೇ. ಆಬ್ವಿಯಸ್ಲಿ ಈ ಹೊಸ ಮಾಡೆಲಲ್ಲಿ ಸ್ವಲ್ಪ ಶಾಸಿ ಅಪ್ಡೇಟ್ಸ್ ಮಾಡಿದೀವಿ ಅಂತ ಕಿಯಾದವ್ರು ಹೇಳಿದ್ದಾರೆ. ಬಟ್ ಏನು ಎಷ್ಟು ಮಟ್ಟಿಗೆ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಕ್ರಾಶ್ ಟೆಸ್ಟ್
ಅದ್ರ ಬಗ್ಗೆ ಅವ್ರು ಜಾಸ್ತಿ ಕೂಡ ಏನು ಹೇಳ್ತಿಲ್ಲ.
ಇನ್ಫಾರ್ಮೇಶನ್ ಜಾಸ್ತಿ ಕೊಟ್ಟಿಲ್ಲ, ರೈಟ್? ಮಾಡಿರಬಹುದು ಏನೋ ಫೇಸ್ ಲಿಫ್ಟ್ ಮಾಡುವಾಗ. ಬಟ್ ಇನ್ನೊಂದು crash test, Bharat NCAP crash test rating ಆದರೆ ಗೊತ್ತಾಗತ್ತೆ. ಹೋಪ್ಫುಲಿ it's improve.
ಕೊಡ್ತಾರೆ ಅನ್ಸುತ್ತಾ ನಿಮ್ಗೆ? ಕಳಿಸ್ತಾರೆ ಕಿಯಾದವರು ಭಾರತ್ ಎನ್ ಕ್ಯಾಪ್ಗೆ ಅನ್ಸತ್ತಾ?
ಕಳ್ಸಿದ್ರೇನೆ ಒಂದು ಕಾನ್ಫಿಡೆನ್ಸ್, ರಿಸಲ್ಟ್ಸ್ ಸೆಕೆಂಡ್ರಿ.
ಹೌದು
ಹಾಗೆ ಕಾನ್ಸ್ ಬಗ್ಗೆ ಮಾತಾಡೋದಾದ್ರೆ, I think ride quality major con ಅಂತ ಹೇಳಲ್ಲ. It is a sporty ride ನಾವು ಎಕ್ಸ್ಪೀರಿಯನ್ಸ್ ಮಾಡಿದಾಗೆ. ಬಟ್ ನೀವು ಎಸ್ಪೆಷಲಿ ನಮ್ಮ ವೀಕ್ಷಕರು, ನೀವು ನಾನು ಪ್ಯಾಸೆಂಜರ್ ಆಗಿ ಹಿಂದ್ಗಡೆ ಸೀಟಲ್ಲಿ ಕುತ್ಕೊಂಡು ಜಾಸ್ತಿ ಓಡಾಡ್ತೀನಿ ಅನ್ನೋ ಥರದವರಿಗೆ ಈ ಗಾಡಿ ಐಡಿಯಲ್ ಅಲ್ಲ. ಇಲ್ಲ, ನಾವು ಇದೇ ಗಾಡಿ ಬೇಕು ಅಂದರೆ one recommendation, go for the 17 inch wheels. ಸ್ವಲ್ಪ ಬೆಟರ್ ಪ್ರೊಫೈಲ್ ಸಿಗುತ್ತೆ, ಸ್ಲೈಟ್ಲಿ ಬೆಟರ್ ರೈಡ್ ಕ್ವಾಲಿಟಿ ಸಿಗುತ್ತೆ. ಬಟ್ ಅದೇ ಮೇಜರ್ ಕಾನ್ ಅಲ್ಲ ಅಂದೆ. ಏನಕ್ಕೆ ಅಂದರೆ ಹಳೇ ಸೆಲ್ಟಾಸಿಗೆ ಕಂಪೇರ್ ಮಾಡಿದ್ರೆ much better ride quality, right? But still ಇವಾಗ ಕ್ರೆಟಾ ಅಷ್ಟು ಏನೋ ಕಂಫರ್ಟ್ ಇದು ಬರೋದಿಲ್ಲ.
ಹೌದು ಹೌದು, ಒಂದೇ ಕಂಪ್ನಿ ಅವರು. ಯಾತಕ್ಕೆ ಕಿಯಾದವರು ಹಿಂಡಾಯಿಂದ ಕಲ್ತ್ಕೊಂತಿಲ್ಲ ಅನ್ನೋದು ಗೊತ್ತಿಲ್ಲ. ಅವ್ರದ್ರಲ್ಲಿ ಕ್ರೇಟಾ ಆಗಲಿ ಆಲ್ಕಸರ್ ಆಗಲಿ ರೈಡ್ ಕ್ವಾಲಿಟಿ ಬೆಟರ್ ಇದೆ.
ಹೌದು,
ಸೇಮ್ ಇಂಜಿನಿಯರಿಂಗ್ ಇವರು ಬಾರೋ ಮಾಡ್ಕೊಂಡು ಟ್ರೈ ಮಾಡ್ಬೋದು.
I think the target is different. ಇವಾಗ ಕ್ರೆಟಾದವರು ಸ್ಪೆಸಿಫಿಕಲಿ ಕಂಫರ್ಟ್ ಓರಿಯೆಂಟೆಡ್ ಮಾಡ್ತಾ ಇದ್ದಾರೆ, ಇವರು ಸ್ಪೋರ್ಟಿ ಓರಿಯೆಂಟೆಡ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಇದರಲ್ಲಿ ಸಿಗೋ ಡ್ರೈವಿಂಗ್ ಡೈನಾಮಿಕ್ಸ್ ನಿಮಗೆ ಕ್ರೆಟಾದಲ್ಲಿ ಸಿಗೋದಿಲ್ಲ, right? So it is a balance. So ಇದು ಒಂದು ರೈಡ್ ಕ್ವಾಲಿಟಿ ಇಂಪ್ರೂವ್ ಮಾಡಿದ್ರೆ ಸ್ವಲ್ಪ ಹ್ಯಾಂಡ್ಲಿಂಗಲ್ಲಿ ಹೊಡ್ಸ್ಕೊಳ್ಳುತ್ತೆ, ಇಲ್ಲ ಹ್ಯಾಂಡ್ಲಿಂಗ್ ಇಂಪ್ರೂವ್ ಮಾಡಿದ್ರೆ ರೈಡ್ ಕ್ವಾಲಿಟಿ ಹೊಡ್ಸ್ಕೊಳ್ಳುತ್ತೆ. So that balance is different, it's aimed at different people ಅಷ್ಟೇ. I think ಒಂದು ಫೈನಲ್ ಕಾನ್ ಅಂದರೆ ಎಸ್ಪೆಷಲಿ ಈ 1.5 litre petrol engine, ಹೊಸದು turbo petrol, fuel efficiency, right? Amazing performance, ಏನೋ ಪವರ್ ಆಗಲಿ ಪಿಕಪ್ ಆಗಲಿ ಚೆನ್ನಾಗಿದೆ. And the other side is fuel efficiency. ಸಿಟಿನಲ್ಲಿ 8ರಿಂದ 9 ಬಂದರೆ should be, ಹೈವೇನಲ್ಲಿ ಆಬ್ವಿಯಸ್ಲಿ ಸ್ವಲ್ಪ ಚೆನ್ನಾಗಿ ಕೊಡುತ್ತೆ, 13-14 ಕೊಡುತ್ತೆ. ಬಟ್ ಅದು ಬಿಟ್ಟರೆ ಬೇರೆ ಇನ್ನೆರಡು petrol and diesel engines pretty good in terms of fuel efficiency also. So fuel efficiency important ಆದರೆ either 1.5 naturally aspirated petrol or 1.5 diesel engine is your best option.
ಆ So looks ಬಗ್ಗೆ ಬಂದಾಗ ಆಗ್ಲೇ ವಿವರಣೆ ಮಾಡಿದ್ವಿ.
ಇದು ಸ್ವಲ್ಪ ಅಗ್ರೆಸಿವ್ ಡಿಸೈನಿಂಗು, ಆದರೂ ಚೆನ್ನಾಗಿ ಕಾಣತ್ತೆ. ಉಳಿದಂತೆ ನಮ್ಮ ವೀಕ್ಷಕರು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನಿಮ್ಗೇನು ಅನ್ಸುತ್ತೆ, ಈ ಹೊಸ ಫೇಸ್ ಲಿಫ್ಟ್ ಲುಕ್ಸು ಚೆನ್ನಾಗಿದೆಯಾ, ಜಾಸ್ತಿ ಆಯ್ತಾ, ಚೆನ್ನಾಗಿಲ್ವಾ ಅನ್ನೋದನ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
I think ಮುಂದ್ಗಡೆ ಚೆನ್ನಾಗಿದೆಯಾ, ಹಿಂದ್ಗಡೆ ಚೆನ್ನಾಗಿದೆಯಾ ಅಂತ ಅನ್ನೋದು ಇಂಪಾರ್ಟೆಂಟ್ ಕ್ವಶನ್ ಅನ್ಸುತ್ತೆ
ಸೈಡಲ್ಲಿ ಏನು ಚೇಂಜ್ ಆಗಿಲ್ಲ, ಹಾಗಾಗಿ ಸೈಡಲ್ಲಿ ಏನು ಕಮೆಂಟ್ಸ್ ಹೇಳೋಕ್ಕಾಗಲ್ಲ. ಒಂದು ಕಾರು 15ರಿಂದ 25 ಲಕ್ಷ ರೇಂಜ್ನಲ್ಲಿ ತಗೊಬೇಕು ಅಂತ ನೋಡ್ತಾ ಇದ್ರೆ ಆ್ಯಂಡ್ ಸ್ಪೋರ್ಟಿ ಕಾರ್ ಆಗಿರಬೇಕು, ಓಡಿಸೋದಕ್ಕೆ ಲುಕ್ಸ್ ಚೆನ್ನಾಗಿರ್ಬೇಕು ಆ್ಯಂಡ್ ಯೂಸರ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರ್ಬೇಕು ಅನ್ನೋ ಥರದಲ್ಲಾದರೆ ಖಂಡಿತವಾಗಿ Kia Seltos ನೀವು ಶಾರ್ಟ್ ಲಿಸ್ಟ್ ಮಾಡ್ಬೋದು. ಟಾಪ್ 3-4 ಕಾರು ನೀವು ಯಾವ್ದು ಶಾರ್ಟ್ ಲಿಸ್ಟ್ ಮಾಡ್ತೀರೋ ಅದ್ರಲ್ಲಿ ಖಂಡಿತ ಇದಕ್ಕೆ ಜಾಗ ಸಿಕ್ಕತ್ತೆ ಅಂತ ಅನ್ನೋದು ನಮ್ಮ ಭಾವನೆ.
ನಮ್ಮ.
ಖಂಡಿತವಾಗಿ ಟೆಸ್ಟ್ ಡ್ರೈವ್ ಮಾಡಿ. ಮುಂದಿನ ವಿಮರ್ಶೆ ಯಾವ ಕಾರ್ ಆಗಿರಬೇಕು ಅನ್ನೋದು ನೀವು ನಮಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಅಲರ್ಟ್ ಬಟನ್ನ ಒತ್ತಿ. ಹೊಸ ವೀಡಿಯೋಸ್ ಬಂದಾಗ ನಿಮಗೆ ತಿಳುವಳಿಕೆ ಸಿಕ್ಕತ್ತೆ. ಹಾಗೆ ಸೇಫಾಗಿ ಡ್ರೈವ್ ಮಾಡಿ. ನಮಸ್ಕಾರ.
ನಮಸ್ಕಾರ.